ಸರ್, ಹಾಲ್ನಲ್ಲಿ ಲಾಭ ನೋಡ್ಬೇಕು ಅಂದ್ರೆ ಇಷ್ಟಶ ಹಸಗಳು ಅಂತ ಇಟ್ಕೊಂಡ್ರೆ ಲಾಭ ನೋಡ್ಬೋದು ಅಂತ ಏನಾರು ಇದೆಯಾ ಸರ್ ಅದರಲ್ಲಿ? ಅಥವಾ ಎರಡಿದ್ರೆ ಮಾಡ್ಬೋದಾ, ಅಥವಾ ಐದು ಮಾಡ್ಕೋಬೇಕಾ, ಅಥವಾ ಹತ್ತ?
ಸರ್, ಎಷ್ಟು ಹಸುಗಳು ನಮ್ಮ ಮನೇಲಿ ಇರ್ತವೋ ಅಷ್ಟು ಆದಾಯ ಜಾಸ್ತಿ ಆಗ್ತಾ ಹೋಗ್ತದೆ, ಅಷ್ಟು ಶ್ರಮನೂ ಜಾಸ್ತಿ ಆಗುತ್ತೆ.
ಹಾ ಹಾ ಅಂದ್ರೆ ಈಗ ಕೆಲವ್ರು ಹೇಳ್ತಾರೆ ಒಂದು ಹಸು ಇದ್ರೆ ಅದ್ರ ದೊಡ್ಡ ಅದ್ರ ಫುಡ್ ಅದಕ್ಕೆ ಏನು ಉಳಿಯಲ್ಲ ಅನ್ನೋ ಹೇಳೋದ್ನು ನಾನು ಕೇಳಿದ್ದೀನಿ.
ಹಾ
ಬಟ್ ಒಂದು ಲಾಭ ಅಂತ ನೋಡ್ಬೇಕು ಅಂದ್ರೆ ಇಷ್ಟು ಹಸ ಅಂತ ಇರ್ಬೇಕು ಅಂತ ಏನಾರು ಅದ್ರಲ್ಲಿ ಇದೆಯಾ ಸರ್?
ಸರ್, ಅವ್ರ ಮನೆಯಲ್ಲಿ ಮೇಂಟೈನ್ ಮಾಡೋದ್ರ ಮೇಲೆ ಹೋಗುತ್ತೆ.
ಹಾ
ಈಗ ಆಸೆ ಇರ್ತದೆ ನಾನು ಹತ್ತು ಹಸ ಸಾಕ್ಬೇಕು, ನಮ್ಮ ಮನೇಲಿ ನಾನು ಒಬ್ಬನೇ ಇರೋದು, ಮೇಂಟೈನ್ ಮಾಡಕ್ ಆಗಲ್ವಾ?
ಹ್ಮ್ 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 ಹ್ಮ್
ಆಗಲ್ಲ, ಮೇಂಟೈನ್ ಮಾಡಕ್ ಆಗಲ್ಲ ಅಲ್ವಾ?
ಹ್ಮ್ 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 ಹಾ
ಈಗ ನಮ್ಗೆ ಎಷ್ಟು ಇರ್ತದೋ ಅದ್ರ ಮೇಲೆ ಹೋಗ್ಬೇಕು. ಈಗ ಒಂದು ಹಸು ಸಾಕಿ ಸ್ವಲ್ಪ ಅಷ್ಟಕ್ಕೆ, ಈಗ ನೋಡಿ ಅವರು ಎಲ್ಲಿಂದಲೋ ಮೇವು ತರಬೇಕು ಒಂದು ಹಸುಗೆ, ಅದನ್ನು ಏರ್ಕೊ ಬರ್ಬೇಕು, ಇಲ್ಲ ಗಾಡಿ ಮೇಲೆ ಆಗಿರ್ಬೋದು, ಇಲ್ಲ ಬೈಕಲ್ಲಿ ಆಗಿರ್ಬೋದು.
ಹಾ ಹ್ಮ್ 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 ಹೋಗ್ಬೇಕು.
ಹಾಲು ಹಾಕ್ಲಿಕ್ಕೂ ಬೆಳಿಗ್ಗೆ ಹೋಗ್ಬೇಕು, ಬೆಳಿಗ್ಗೆ ಏಳ್ಬೇಕು ಅದೇ ಸಮಯಕ್ಕೆ, ಸಂಜೆನೂ ಅದೇ ಸಮಯಕ್ಕೆ ಎಲ್ಲಿದ್ರು ಬರ್ಬೇಕು.
ಹಾ ಹಾ ಹ್ಮ್ ಹ್ಮ್
ಹಾಗಿದ್ರೆ ಒಂದು ಎರಡರಲ್ಲಿ ಸ್ವಲ್ಪ ಅಷ್ಟು ಉಳಿತಾಯ ಕಮ್ಮಿ.
ಕಮ್ಮಿ ಅಂದ್ರೆ ಒಂದು ಇನ್ಕಮ್ ಅಂತ ಒಂದು ಫಿಫ್ಟಿ ಹೋಗಿ ಫಿಫ್ಟಿ ಉಳಿಸ್ತೀನಿ ಅಂದ್ರೆ ಒಂದು ಐದು ಹಸನಾರು ಇರ್ಬೇಕಾ?
ಹಾ, ಐದು ಹಸ ಇದ್ರೆ ಏನ್ ತೊಂದ್ರೆ ಇಲ್ಲ.
ಹಾ
ಅಂದ್ರೆ ಎಲ್ಲ ಟೈಮಲ್ಲೂ ಅವು ಕರು ಹಾಕಿ ಹಾಲು ಕೊಡಲ್ವಲ್ಲ, ಈಗ ಒಂದ್ ಎರಡು ತಿಂಗಳಾದ್ರೂ ಮಿನಿಮಮ್ ಬಿಡ್ಲೇಬೇಕು.
ಹಾ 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 ಬಿಡ್ಲೇಬೇಕು, ಹೌದು. ಹಾ
ಒಂದೊಂದು ಹಸುಗಳು ಈ ಈಟಿಗೆ ನಿಲ್ಲಲ್ಲ, ಅವು ಮತ್ತೆ ಒಂದು ಮೂರು ತಿಂಗಳು ಆರು ತಿಂಗಳು ಬಂದ್ಮೇಲೆ ಈಗ ಮಿನಿಮಮ್ ಒಂದು ಆರರಿಂದ ಏಳು ತಿಂಗಳವರೆಗೂ ಹಸುಗಳು ಸಂಪೂರ್ಣವಾಗಿ ಹಾಲು ಕೊಡ್ತವೆ.
ಹ್ಮ್ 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 ಹ್ಮ್
ಹನ್ನೆರಡು ತಿಂಗಳಲ್ಲಿ ಏಳು ತಿಂಗಳು ಹಾಲು ಕೊಡ್ತವೆ. ಅದ್ರಲ್ಲಿ ನಮಗೆ ಅದೇ ಇನ್ ಇನ್ನೆರಡು ತಿಂಗಳು, ಎರಡರಿಂದ ಮೂರು ತಿಂಗಳು ನಾವು ಕೈಯಿಂದ ಸ್ವಲ್ಪ ಕೈಯಿಂದ ಹಾಕ್ಬೇಕಾಗಲ್ಲ, ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಆಗ್ಬೇಕು ಮಾಡ್ಬೇಕಾಗತ್ತೆ.
ಹ್ಮ್ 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 ಅದೇ ಅದ್ರದ್ದೇ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀರ. ಹ್ಮ್ ಹ್ಮ್ ಹ್ಮ್
ಈಗ ನಾವು ಪ್ರತಿ ತಿಂಗಳು ನಾವು ಈಗ ಒಂದು ತಿಂಗಳು ಐವತ್ತು ಸಾವಿರ ಉಳೀತು, ಈಗ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆ ಪ್ರಕಾರದಲ್ಲಿ ಐವತ್ತು ಸಾವಿರ ಉಳೀತದೆ.
ಹಾ
ಈಗ ಕೊನೆವರೆಗೂ ಐವತ್ತೇ ಉಳಿಬೇಕು ಅಂದ್ರೆ ಆಗಲ್ಲ, ಆಗಲ್ಲ.
ಹ್ಮ್ ಆಗಲ್ಲ, ಹೌದು. ಹಾ ಹಾ. ಅಂದ್ರೆ ಮುಂದೆ ಈಗ ಯುವಕರುಗಳು ಒಂದು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ಬೇಕು ಅಂತ ಇರೋರ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಹ್ಮ್ ಹ್ಮ್ ಸರ್, ಏನ್ ತಪ್ಪಾಗಲ್ಲ.
ಹಾ
ಈಗ ಇದ್ರಲ್ಲಿ ಶ್ರಮ ಇದೆ, ಶ್ರಮ ಇದೆ.
ಹಾ ಹ್ಮ್
ಈಗ ಏನಾಗುತ್ತೆ ಅಂದ್ರೆ ಒಂದು ಕೆಲಸ ನಾವು ಮಾಡ್ತಾ ಇರ್ತೀವಿ ಉದ್ಯೋಗನ, ಅಲ್ಲಿ ರಜಾ ಹಾಕಿದ್ರು ನಡೀತದೆ, ಅಲ್ಲಿಂದ ಎಂಟು ದಿವಸ ಬರ್ತೀವಿ ನಾವು.
ಹ್ಮ್ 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 ಹ್ಮ್
ಅಲ್ಲೇ ಆಗಿದ್ದು ಹಾಗೆ ಇಲ್ಲಿ ಇರ್ಬೇಕು ಅಂದ್ರೆ ಆಗಲ್ಲ.
ಹ್ಮ್ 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 ಹ್ಮ್
ಈಗ ಮಳೆ ಇರ್ತದೆ, ನಾವು ಮಳೆಯಲ್ಲಿ ಇದಕ್ಕೆ ಮೇವಿನ ವ್ಯವಸ್ಥೆ ಮಾಡ್ಲೇಬೇಕು, ಹಾಗೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಈಗ ಮನ್ಸು ಆದ್ರೆ ಏನಾದ್ರೂ ಒಂದು ಪಾರ್ಸಲ್ ಆದ್ರೂ ತಗೊಬಂದು ಆಗೋಗ್ಬಿಡ್ತದೆ ಜೀವನ.
ಹಾ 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 ಆ ಥರ.
ಇವ್ರದ್ದು ಹಂಗಾಗಲ್ಲ. ಹೌದು.
ಹಾ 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 ಅಂದ್ರೆ ಇದರಲ್ಲಿ ಕೆಚ್ಚಲು ಬಾವು ಅನ್ನೋದು ಇದು ಬರುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಮ್ಯಾಟ್ ಎಲ್ಲ ಯೂಸ್ ಮಾಡೇ ಮಾಡಿದ್ರೆ ಬೆಟರ್ ಅಥವಾ ಓಪನ್ ಆಗಿ ನೆಲದ ಮೇಲೆ ಮಾಡ್ಬೋದಾ ಸರ್?
ಹಾ ಸರ್, ಮ್ಯಾಟ್ ಏನಾಗುತ್ತೆ ಅಂದ್ರೆ ಸ್ವಚ್ಛತೆ ಇರ್ತದೆ ಮ್ಯಾಟಲ್ಲಿ, ಮ್ಯಾಟಲ್ಲಿ ಸ್ವಚ್ಛತೆ ಇರ್ತದೆ.
ಹಾ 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 ಹಾ
ನಾವು ಇದರಲ್ಲಿ ಭೂಮಿ ಎಷ್ಟೇ ನಾವು ಇವಾಗ ಇದು ಮಾಡಿದ್ರು ಸಹ ಜಾಗನ ನೆಲನ ನೆಲ ಅಷ್ಟು ಬಿಗಿ ಬರಲ್ಲ, ಗುಂಡಿ ಬಿದ್ದೇ ಬೀಳ್ತದೆ.
ಹಾ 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 ಹಾ
ಈ ತಪ್ಪೆಕ್ಕಿ ಅವು ಕಾಲು ಸಹ ಒಂದೊಮ್ಮೆ ಇದಿರ್ತದಲ್ವಾ, ಮ್ಯಾಟ್ ಬೆಟರ್ ಆಗಿರ್ತದೆ, ಬೆಟ್ರು.
ಹಾ ಮ್ಯಾಟ್ ಹಾಕಿದ್ರೇನೆ ಬೆಟರ್ ಅಂತ ಹೇಳ್ತೀರಾ.
ಇದರಲ್ಲಿ ಸ್ವಲ್ಪ ಪ್ರತಿಯೊಂದು ಹಸು ಗಲೀಜ್ ಮಾಡ್ಕೊಳ್ಳೋದು ಕಮ್ಮಿ ಆಗುತ್ತೆ, ಕೆಚ್ಚಲು ಕಮ್ಮಿ ಆಗುತ್ತೆ, ಎಲ್ಲದು ಮ್ಯಾಟ್ ಬೆಟರ್ ಆಗಿರ್ತದೆ.
ಹ್ಮ್ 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 ಹಂಗಾಗಿ ಮ್ಯಾಟ್ ಹಾಕೊಂಡ್ರೆ ಬೆಟರ್ ಅಂತ. ಹ್ಮ್ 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 ಅಂದ್ರೆ ಇದರಲ್ಲಿ ಮೇನ್ ಈಗ ನೀವು ಇದ್ರಲ್ಲಿ ಎಚ್ ಎಫ್ ಅಲ್ಲ ಎಲ್ಲ ಹಸುಗಳಿರೋದು ಎಚ್ ಎಫ್.
ಇಲ್ಲೊಂದು ಎಚ್ ಎಫ್ ಅಂದ್ರೆ ನೋಡಿ, ಅದನ್ನ ತಂದಿದ್ದು ಇದನ್ನ, ಇದ್ರನ್ನ ಇದ್ರ ಮಗಳೊಂದು ಮಾರ್ದೆ ಇವಾಗ, ಇದು ಅದ್ರ ಮಗಳೇ, ಅಲ್ಲಿ ಕೊನೆಯಲ್ಲಿ ಇದೆಯಲ್ಲ ಅದು ಅದ್ರ ಮಗಳೇ.
ಹಾ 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 ಹಾ
ಇನ್ನೊಂದು ಇದು ಇದ್ರ ಅಮ್ಮನ್ ತಂದಿದ್ದು, ಇದು ಅಲ್ಲೂ ಬ್ಲ್ಯಾಕ್ ಇದೆ ನೋಡಿ, ಅದು ಹೊರಗಡೆ, ಅದು ಅದ್ರ ಅದ್ರ ಮಗಳುಗಳು.
ಹಾ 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 ಅಂದ್ರೆ ಈಗ ಕೆಲವು ರೈತರುಗಳು ಹೇಳೋದೇನು ಅಂದ್ರೆ, ಈ ಹಸುಗಳಲ್ಲಿ ಇನ್ಕಮ್ ಎಷ್ಟು ಬರುತ್ತೋ ಅಷ್ಟೇ ರೋಗನೂ ಬರುತ್ತೆ, ಡಾಕ್ಟರ್ಗಳಿಗೆ ದುಡ್ಡು ಸುಮಾರು ಆಗುತ್ತೆ ಅಂತ ಹೇಳ್ತಾರೆ.
ಹಾ,
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ರೋಗ ಬರ್ತದೆ, ರೋಗ ಬರದೇ ಇರಲ್ಲ, ಎಲ್ಲದಕ್ಕೂ ಬರ್ತದೆ.
ಹಾ ಹಾ ಹ್ಮ್ ಹಾ ಹಾ ಹೌದು.
ಈ ತೆಂಗಿನ ಮರಕ್ಕೂ ರೋಗ ಬರ್ತದೆ, ಮನುಷ್ಯರಿಗೆ ಬರ್ತದೆ.
ಹಾ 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 ಅದೇ.
ಹಾಗಂತೇಳಿ ಬದುಕೋದ್ ಬಿಡಕ್ಕಾಗತ್ತಾ? ಹಾ ಅಲ್ವಾ?
ಹಾ ಹ್ಮ್
ಈಗ ಶುಂಠಿ ಹಾಕಿದ್ದಾರೆ, ಅಷ್ಟೆಲ್ಲ ಲಕ್ಷ ರೂಪಾಯಿ ಖರ್ಚು ಮಾಡಿ ಶುಂಠಿ ಹಾಕ್ತಾರೆ, ಅದಕ್ಕೆ ರೋಗ ಹೊಡ್ತಿದೆ, ಏನ್ ಮಾಡಕ್ಕಾಗತ್ತೆ?
ಹಾ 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 ಏನು ಮಾಡಕ್ಕಾಗಲ್ಲ ಅಂತ.
ಹಾ, ಆದ್ರೆ ಇವು ನನ್ನ ಅಭಿಪ್ರಾಯದಲ್ಲಿ ಯಾವಾಗ್ಲೂ ಇದರಿಂದ ಮೋಸ ಇಲ್ಲ, ಮೋಸ ಇಲ್ಲ, ನಷ್ಟನೂ ಇಲ್ಲ.
ಹಾ ಹ್ಮ್ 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 ಹಾ ಹ್ಮ್ ಹ್ಮ್ ಹಾ ಈಗ ನಿಮ್ಮ ಒಂದ್ ಹತ್ತು ಹಸು ಇದಾವಲ್ಲ ಸರ್, ತಿಂಗಳ ಇನ್ಕಮ್ ಎಷ್ಟು ಇಷ್ಟು ಮಾಡ್ಬೋದು ಅಂತ ಈಗ ಮುಂದೆ ಮಾಡೋರ್ಗೆ ಒಂದ್ ಹತ್ತು ಹಸು?
ನೀಟಾಗಿ ನೋಡ್ಕೋಬೇಕು, ಗಮನ ಕೊಡ್ಬೇಕು ಅವಕ್ಕೆ. ಹಾ ಸರ್, ಇವಾಗ ನೋಡಿ ನಮ್ದು ರಿಯಲ್ ಆಗಿ ಅವು ಎಲ್ಲ ಕರುಗಳು, ಈಗ ಇದು ಕರ, ಇದು ಇನ್ನೂ ಕರು ಹಾಕಿಲ್ಲ, ಒಂದು ಐದು ತಿಂಗಳು ಗಬ್ಬ, ಅದ್ರ ಮಗಳು ಇದು.
ಹಾ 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 ಹ್ಮ್
ಇನ್ನು ಅದು ಹಾಕಿತ್ತು, ಈಗ ಹಾಲೆಲ್ಲ ಇದು ಮಾಡಿದ್ವಿ.
ಹ್ಮ್
ಈಗ ನೋಡಿ ಅವೆರಡು ಅಂದ್ರೆ ಈಗ ಒಂದು ಮಿನಿಮಮ್ ಹೇಗೆ ಆದ್ರೂ ಒಂದು ಐವತ್ತು ಸಾವಿರಕ್ಕೇನು ಕೊರತೆ ಆಗಲ್ಲ.
ಹಾ ಖರ್ಚೆಲ್ಲ ಹೋಗಿ ಖರ್ಚೆಲ್ಲ ಹೋಗಿ ಐವತ್ತು ಸಾವಿರ ತಿಂಗಳ ಉಳಿಸ್ಬೋದು ಉಳಿಸ್ಬೋದು.
ಹ್ಮ್ ಐವತ್ತು ಉಳಿಸ್ಬೋದು, ಅರುವತ್ತು ಉಳಿಸ್ಬೋದು. ಅದು ಮೇವೇನಾದ್ರೂ ನಮ್ದಿದ್ರೆ ತುಂಬಾ ಬೆನಿಫಿಟ್ ಆಗುತ್ತೆ.
ಇನ್ನೂ ಇನ್ಕಮ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ.
ಹ್ಮ್ ಏನಾದರೂ ಸುಮಾರು ಜಮೀನಿದ್ದು ಬಾವಿ ಗಿವಿ ಎಲ್ಲ ಇದ್ರೆ ಅದಕ್ಕೆ ಹಾಕೊಂಡ್ರೆ ಬ್ಯಾಚ್ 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 ಹಾಕೊಂಡ್ರೆ, ಆಮೇಲೆ ಡೈರೆಕ್ಟಾಗಿ ನೇರವಾಗಿ ಮೇವನ್ನ ತಂದು ದನಿಗೆ ಹಾಕಿದ್ರೆ ಇನ್ನೂ ಒಳ್ಳೇದೇ ಅದು.
ಹ್ಮ್ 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 ಬ್ಯಾಚ್ ಬೈ ಬ್ಯಾಚ್. ಹಾ ಹ್ಮ್ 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 ಸರ್, ಈಗ ಹಾಲು ಇದ್ರ ಬಗ್ಗೆ ಹಸುಗಳು ಓಕೆ, ಬಟ್ ಕೆಲವರು ಹಾಲಿನ ಫೀಲ್ಡ್ ಬೇಡ, ಕರುಗಳನ್ನ ಚಿಕ್ಕ ಕರುಗಳನ್ನ ತಂದು ಅದನ್ನ ಅದು ಸ್ವಲ್ಪ ಫಲ ಮಾಡಿ ಮಾರಿದ್ರೆ ಒಳ್ಳೆ ಇನ್ಕಮ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹಾಂ
ಅದು ಬೆಟರ ಅಥವಾ ಇದು ಬೆಟರ ಸರ್?
ಸರ್, ಇದು ಬೆಟ್ರು.
ಹಾ
ಅದು ನಾವು ತಂದು ಮಾರ್ತೀವಿ ನೋಡಿ, ತಂದು ಮಾರುವಾಗ ಏನಾಗುತ್ತೆ ಅಂದ್ರೆ ಇವತ್ತು ಯಾವುದೇ ಒಂದು ಒಳ್ಳೆ ತಳಿ ತರಬೇಕು ಅಂದ್ರೆ ಅದಕ್ಕೆ ಬಂಡವಾಳ ಹಾಕ್ಲೇಬೇಕು.
ಹ್ಮ್ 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 ಹ್ಮ್
ಆಮೇಲೆ ಏನಾಗುತ್ತೆ ಅಂದ್ರೆ ಇಲ್ಲಿ ಮನೆಯಲ್ಲಿ ಹಾಲನ್ನೇ ಕರೀಲಿಲ್ಲ ಅಂದ್ರೆ ಅದೆಲ್ಲ ಕೈಯಿಂದಲೇ ಹಾಕ್ಬೇಕು, ಮೇವನು ಕೈಯಿಂದ ತರಬೇಕು, ಹಿಂಡಿ ತರಬೇಕು, ಎಲ್ಲ ಕೈಯಿಂದ ಮಾಡಬೇಕು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಕೈಯಿಂದ ಮಾಡಿ ನಾವು ವರ್ಷ ಒಂದು ವರ್ಷನೋ ಒಂದೂವರೆ ವರ್ಷನೋ ಬೇಕು ಅದಕ್ಕೆ ಸಂಪೂರ್ಣ ನಾವು ಒಂದು ಒಂದು ಒಳ್ಳೆಯ ದುಡ್ಡಿಗೆ ಮಾರ್ತೀನಿ.
ಹ್ಮ್ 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 ಹ್ಮ್
ಅದೇ ನಮ್ಮ ಮನೆಯಲ್ಲಿ ಹುಟ್ಟಿದ ಕರುಗಳಾದ್ರೆ ಇದ್ರ ಮೇವನ್ನೇ ಸ್ವಲ್ಪ ಹಾಕ್ತೀವಿ, ಅದಕ್ಕೇನು ಎಕ್ಸ್ಟ್ರಾ ಬಂಡವಾಳ ಅಂತ ಬರಲ್ಲ.
ಹ್ಮ್
ಇದ್ರ ಜೊತೆ ಅವು ಒಂದು ಸ್ವಲ್ಪ ಮೇವು ಹೋಗಿ ಇದ್ರ ಉಳಿದ ಮೇವು ಹಾಕಿದ್ರು ಅವು ಬೆಳ್ಕೊಬಿಡ್ತವೆ.
ಹ್ಮ್ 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 ಹ್ಮ್
ಮನೇಲಿ ಕರುಗಳು ಏಳಿಸ್ಕೊಂಡ್ರೆ ಸ್ವಲ್ಪ ಒಳ್ಳೇದು
ಅದೇ ಅದನ್ನೇ ಸಪ್ರೇಟ್ ಮಾಡ್ತೀನಿ ಅಂತ ಹೋದ್ರೆ ಕಾಸ್ಟ್ ಜಾಸ್ತಿ ಬರುತ್ತೆ.
ಬರ್ತದೆ ಬರ್ತದೆ ಅವರಿಗೆ ಹೆಚ್ಚು ಕಮ್ಮಿ ಅವ್ರು ಮಾರೋದ್ರಲ್ಲಿ ಅವ್ರದ್ದೇನು ಮಾರ್ತಾರೆ ಇವತ್ತಿನ ರೇಟ್ಗೆ ಅದರಲ್ಲಿ ಅರ್ಧಕ್ಕಿಂತ ಜಾಸ್ತಿ ಅವ್ರಿಗೆ ಖರ್ಚು ಬಂದಿರ್ತದೆ, ಅರ್ಧಂತೂ ಬಂದೇ ಬರ್ತದೆ.
ಹ್ಮ್ ಖರ್ಚು ಬರುತ್ತೆ ಅಂತ. ಹ್ಮ್ ಅದೇ ಇದು ಇದು ಹಾಲು ಹಾಕೋ ರೀತಿಲಿ ಮಾಡಿದ್ರೆ ಖರ್ಚು ಮುಕ್ಕಾಲ್ ಭಾಗ ಉಳಿಯುತ್ತೆ ಅಂತ ಹೇಳ್ತೀರಾ.
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಇದನ್ನೆಲ್ಲ ಈಗ ಒಂದು ಹಸು ಕಳೆದು ಏಳು ಹಸುಗಳು ತರಬೇಕು ಅಂದ್ರೆ ಮಿನಿಮಮ್ ಏಳು ಲಕ್ಷ ರೂಪಾಯಿ ದುಡ್ಡು ಹಾಕ್ಬೇಕು ಅಲ್ವಾ?
ಹ್ಮ್ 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 ಹೌದೌದು.
ಈಗ ನಮಗೆ ಗೊತ್ತಾಗ್ಲಿಲ್ಲ ಇದು ಯಾಕೆ ಬೆಳೆದೋ ಇವು, ಅವ್ರ ಜೊತೆ ನೀವು ಸಹ ಬೆಳೆದ್ಬಿಟ್ಟು ಈಗ ಹೊರಗಡೆ ಒಂದು ಐದು ಕರುಗಳವೆ, ಇನ್ನೊಂದು ವರ್ಷದಲ್ಲಿ ಅವು ಇವನ್ನ ಸ್ವಲ್ಪ ಇದು ಮಾಡ್ಕೊಂಡು ಅವು ಸರಿ ಸಮ ಬರ್ತವೆ
ಹ್ಮ್ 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 ಹಾ, ಅವು ಎಲ್ಲ ಪ ಕರ ಹೋಗಿ ಬರುತ್ತೆ ಅಂತ.
ಬರ್ತವೆ.
ಹಾ ಹಾ ಹಾ
ನನ್ನ ಹೆಸರು ಮೂರ್ತಿ ಅಂತ, ಬೆಕ್ಕ ಗ್ರಾಮ, ಶ್ರವಣಬೆಳಗೊಳ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ.
Okay sir, thank you.